ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ 15ನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತು ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತು ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತು ಪುತ್ರಕಾರಕ ಆಗ್ತಾನೆ, ಗುರು ಮತ್ತು ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ 5, 7, 9 ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ 2025 ಈಗ ಮೇ 15ನೇ ನಂತರ ಈ ಮೂರು ರಾಶಿಗಳು ತುಲಾರಾಶಿ, ಧನುರ್ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ನಿಮಗೆ ಓವರ್ ಆಲ್ ಅಂದರೆ ಇಡೀ ಕುಟುಂಬನೇ ಸಮೃದ್ಧಿ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಈಗ ಮಿಥುನ ರಾಶಿ ಅವ್ರಿಗೆ ಯಾವ ಥರ ಇದೆ? ನಿಮ್ಮ ರಾಶಿಗೆ ಪ್ರವೇಶ ಗುರು ಆಗ್ತಿದೆ. ಇಷ್ಟು ದಿವಸ ನಿಮಗೆ ಗುರು ಬಲ ಇರಲಿಲ್ಲ, ಗುರು ವ್ಯಯದಲ್ಲಿದ್ದ, ಖರ್ಚು ಹೆಚ್ಚಾಗಿತ್ತು. ಇವಾಗ ನಿಮಗೆ ಗುರುಗ್ರಹ ಯಾವುದು? ಏಳನೇ ಮನೆ ಅಧಿಪತಿ ಮತ್ತು ಕರ್ಮಾಧಿಪತಿ. ಯಾವಾಗ 12ರಲ್ಲಿ ಕೂತ್ಕೊಂಡ್ಬಿಡ್ತೋ ಕೆಲಸ ಕಾರ್ಯಗಳಲ್ಲಿ ಇನ್ಕಮ್ ಜನರೇಟ್, ವ್ಯಾಪಾರ ವ್ಯವಹಾರಗಳಲ್ಲಿ ಇನ್ಕಮ್ ಜನರೇಟ್ ಆಗ್ತಾ ಇರಲಿಲ್ಲ, ಅಂದ್ರೆ ಲಾಭಗಳು ಬರ್ತಾ ಇರಲಿಲ್ಲ, ಖರ್ಚು ಹೆಚ್ಚಾಗಿತ್ತು. ನೀವು ಕೈಯಿಂದ ಅಂದ್ರೆ ಹೂಡಿಕೆ ಹೆಚ್ಚು, ಕಡಿಮೆ ಲಾಭ, ಮನೆಯಲ್ಲಿ ದುಃಖ ಜಾಸ್ತಿ ಇತ್ತು. ಮತ್ತೆ ಮಿಥುನ ರಾಶಿಯವರಿಗೆ ನಾಲ್ಕನೇ ಮನೆ ಕೇತು ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಚಿಂತೆ, ವೆಹಿಕಲ್ ರಿಪೇರಿ, ಸೊ ಇದನ್ನೆಲ್ಲ ತುಂಬಾ ಅನುಭವಿಸಿದ್ರು ಮಿಥುನ ರಾಶಿಯವರಿಗೆ. ಒಂದು 50 to 60% ಈಗ ರಿಲೀಫ್ ಸಿಕ್ಬಿಡುತ್ತೆ. ಜನ್ಮಕ್ಕೆ ಬರೋದ್ರಿಂದ ನಿಮಗೆ ವ್ಯಯಗಳು ನಿಂತೋಗುತ್ತೆ. ಶನಿಗ್ರಹ ಕೂಡ ಈಗ ಕರ್ಮಸ್ಥಾನಕ್ಕೆ ಬಂದಿದೆ. ಕರ್ಮಾಧಿಪತಿ ಕರ್ಮಕ್ಕೆ ಬಂದ್ರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಖಂಡಿತ ಶನಿ ಕೊಡ್ತಾನೆ. ಗುರು ವ್ಯಯದಿಂದ ಜನ್ಮಕ್ಕೆ ಬರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ, ಅಂದ್ರೆ ನಿಮಗೆ ಡಿಸಿಷನ್ ತಗೊಳಕ್ ಕಷ್ಟ ಆಗ್ಬೋದು. ಹಾಗಾಗಿ ಯಾರನ್ನ ಒಂದು ಒಳ್ಳೆ ಸಲಹೆ ತಗೊಳೋದ್ರಿಂದ, ನಮ್ಮಂಥವ್ರ ಹತ್ರ ಆದ್ರೂ ಸರಿ ಅಥವಾ ಯಾವ್ದನ್ನ ಒಳ್ಳೆ ಅಸ್ಟ್ರಾಲಜರ್ ಹತ್ರ ನೀವು ಸಲಹೆ ತಗೊಂಡು ನಿಮ್ಮ ಕೆಲಸಗಳು ಮಾಡೋದ್ರಿಂದ ನಿಮ್ಗೀಗ ಲಾಭಗಳು ಹೆಚ್ಚಿದೆ. ಯಾಕಂದ್ರೆ ಗುರು ಜನ್ಮದಲ್ಲೇ ಸಂಚಾರ ಮಾಡುತ್ತೆ. ಇಷ್ಟು ದಿವಸ ನಿಮಗೆ ನೋಡಿ ಗುರು ದೃಷ್ಟಿಯಲ್ಲಿ ಬೀಳ್ತಿದೆ ತುಲಾರಾಶಿ ಮೇಲೆ ಪಂಚಮ ದೃಷ್ಟಿ. ತುಲಾರಾಶಿ ಪಂಚಮ ದೃಷ್ಟಿ ಅಂದ್ರೆ ನಿಮ್ಮ ಮಕ್ಕಳು ಮರಿ ಅಭಿವೃದ್ಧಿ ಚೆನ್ನಾಗಾಗುತ್ತೆ ಇವಾಗ. ಸೊ ಅವರು ಆರೋಗ್ಯದಲ್ಲಿ ಚೆನ್ನಾಗಿ, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಮಕ್ಕಳು ಓದೋರಿದ್ರೆ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಾಗುತ್ತೆ, ಆರೋಗ್ಯದಲ್ಲಿ ಚೇತರಿಸ್ಕೊಬಿಡ್ತಾರೆ. ನೀವೇ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ, ಹೈಯರ್ ಎಜುಕೇಶನ್ ಮಿಥುನ ರಾಶಿಯವ್ರು ಮಾಡ್ತಿದ್ರೆ ಈ ವರ್ಷ ಖಂಡಿತ ಒಳ್ಳೆ ರಿಸಲ್ಟ್ ತಗೋತಾರೆ, ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟಕ್ಕೆ ಬೆಳ್ಕೊಂಡು ಹೋಗುತ್ತೆ. ಈಗ ಮತ್ತೆ ದೃಷ್ಟಿ ಮಿಥುನ ರಾಶಿಯಲ್ಲಿರೋ ಗುರು ದೃಷ್ಟಿ ಸಪ್ತಮ ಅಂದ್ರೆ ಮಿಥುನ ರಾಶಿಗೆ ಸಪ್ತಮ ದೃಷ್ಟಿ ಧನು ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಇವಾಗ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ತಕ್ಕ ಮಟ್ಟಿಗೆ ಏಳಿಗೆ ಶುರು ಆಗುತ್ತೆ. ಒಂದು ವಧುವರ ಅನ್ವೇಷಣೆಯಲ್ಲಿದ್ರೆ ನಿಮಗೆ ಅದಕ್ಕೂ ಅನುಕೂಲ. ಯಾಕಂದ್ರೆ ಈ ನೆಕ್ಸ್ಟ್ ವರ್ಷ ಎರಡನೇ ಮನೆಗೆ ಕುಟುಂಬ ಸ್ಥಾನಕ್ಕೆ ಗುರು ಹೋಗ್ತಾ ಇರೋದ್ರಿಂದ ಈ ವರ್ಷದ ಎರಡನೇ ಭಾಗದಲ್ಲಿ ಅಂದ್ರೆ ಈ ದೀಪಾವಳಿ ಕಳ್ಕೊಂಡು ವಧುವರ ಅನ್ವೇಷಣೆಯಲ್ಲಿ ಕೂಡ ನಿಮಗೆ ಅನುಕೂಲಗಳು ಗುರು ಮಾಡ್ಕೊಡ್ತಾನೆ. ಮತ್ತೆ ಗುರು ದೃಷ್ಟಿ ಕುಂಭರಾಶಿ ಮೇಲೆ ಬೀಳ್ತಿದೆ. ಕುಂಭರಾಶಿ ಮಿಥುನ ರಾಶಿಯವ್ರಿಗೆ ಏನಾಯ್ತು? ಭಾಗ್ಯಸ್ಥಾನ ಆಯ್ತು. ಸೊ ಅದೃಷ್ಟಗಳು ಇನ್ಮೇಲೆ ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಆಗುತ್ತೆ ಲಾಭ ಕೊಡೋಕ್ಕೆ, ಅಂದ್ರೆ ನಿಮ್ಗೆ ಪ್ಲಸ್ ಪಾಯಿಂಟ್ ಆಗಕ್ಕೆ ಶುರು ಆಗುತ್ತೆ ಮಿಥುನ ರಾಶಿಯವ್ರಿಗೆ. ಸೊ ಈಗ ಮಿಥುನ ರಾಶಿಯವರಿಗೆ ಒಟ್ಟಾರೆ ಗುರುವಿಂದ ನ್ಯೂಟ್ರಲ್ ಅಂದ್ರೆ ಸಮಭಾಗ ಅಂತ, ಜಾಸ್ತಿ ವ್ಯಯನೂ ಇಲ್ಲ, ಜಾಸ್ತಿ ಲಾಭನೂ ಇಲ್ಲ ಒಟ್ಟಾರೆ. ಆದ್ರೆ ಗುರುಗೆ ಈಗ ಶಾಂತಿ ಅಗತ್ಯ. ಯಾಕೆ ಅಂದ್ರೆ ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್, ಯಾವುದು ಡಿಸಿಷನ್ ತಗೊಳಕ್ಕೆ ಅಥವಾ ತೀರ್ಮಾನ ತಗೊಳಕ್ಕೆ ಕಷ್ಟ ಆಗೋದ್ರಿಂದ ಗುರು ಶಾಂತಿ ಅಗತ್ಯ ಇದೆ. ಸೊ ಗುರು ಈಗ ನಿಮ್ಗೆ ಇದೇ ಸಮಯದಲ್ಲಿ ನೋಡಿ ರಾಹು ಕೇತುಗಳ ಬದಲಾವಣೆ. ಕೇತು ಮೂರನೇ ಮನೆಗೆ ಬಂತು, ರಾಹು ಭಾಗ್ಯಕ್ಕೆ ಬಂತು. ಈಗ ರಾಹು ಭಾಗ್ಯಕ್ಕೆ ಬಂದಾಗ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮೇಜರ್ ತೊಂದರೆಗಳಿಲ್ಲದೆ ಇದ್ರು ಆದರೂ ತಂದೆ ಆರೋಗ್ಯ ಮತ್ತೆ ನಿಮಗೆ ದೂರ ಪ್ರಯಾಣಗಳು ಹೆಚ್ಚಾಗುತ್ತೆ. ಅಂದ್ರೆ ಈಗ ಫಾರಿನಲ್ಲಿ ಎಜುಕೇಶನ್ಗೆ ಇಷ್ಟಪಡ್ತಾ ಇದ್ರೆ ಅದು ಚೆನ್ನಾಗಿದೆ. ಅಥವಾ ಫಾರಿನಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ, ನಾನು ಅಲ್ಲಿ ಪ್ರಯತ್ನ ಪಡ್ತೀನಿ ಅಂತಂದ್ರೆ ಕರ್ಮಸ್ಥಾನದಲ್ಲಿ ಶನಿ ಇದ್ದು 9ರಲ್ಲಿ ರಾಹು ಇದ್ರೆ ದೂರದಲ್ಲಿ ಕೆಲಸ ಸಿಗುವಂತ ಚಾನ್ಸಸ್ ಹೆಚ್ಚಾಗುತ್ತೆ.
ಗುರು ದೃಷ್ಟಿನೂ ನಿಮ್ಗೆ ರಾಹು ಮೇಲೆ ಇರೋದ್ರಿಂದ ಒಳ್ಳೆ ಕೆಲಸನೇ ಸಿಗುತ್ತೆ, ಬಟ್ ದೂರ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ ರಾಹು ನೀವು ಸಮಭಾಗದಲ್ಲೇ ನಿಮಗೆ ಒಂದು ಒಳ್ಳೆಯದು ಇದೆ. ದೂರ ಕಳಿಸೋದ್ರಿಂದ ಅಂದರೆ ಮನೆಯಿಂದ ದೂರ ಮಾಡುವಂಥ ಚಾನ್ಸಸ್ ಹೆಚ್ಚಾಗುತ್ತೆ, ಅಥವಾ ಪ್ರಯಾಣಗಳು ಹೆಚ್ಚಾಗ್ಬೋದು, ತಿರುಗಾಟ ಹೆಚ್ಚಾಗ್ಬೋದು. ರಾಹು ಒಂಬತ್ತನೇ ಮನೆಯಲ್ಲಿ ಖರ್ಚು ಜಾಸ್ತಿ ಮಾಡ್ತಾನೆ. ಸೊ ನಿಮ್ಮ ವಾಯು ವಿಹಾರಗಳು ಅಂತೀವಲ್ಲ, ಅಂದರೆ ಟ್ರಿಪ್ಗಳು ಹೊಡೆಯೋದು ಜಾಸ್ತಿ ಆಗ್ಬಿಡ್ಬೋದು ಮಿಥುನ ರಾಶಿಯವರು. ಯಾಕಂದರೆ ಹೋದ ವರ್ಷದಲ್ಲೆಲ್ಲ ಕಮ್ಮಿ ಮಾಡಿರ್ತೀರಾ, ಈ ವರ್ಷ ಹೆಚ್ಚಿಗೆ ಆಗ್ಬೋದು. ಸೊ ನಂತರ ಏನಾಗುತ್ತೆ, ಇಲ್ಲಿ ಕೇತು ಮೂರನೇ ಮನೆಗೆ ಬರ್ತಾ ಇರೋದ್ರು ಒಂದು ಲಾಭ ಏನೇನು ಅಂತಂದ್ರೆ ದುಃಖದಿಂದ ನಿವಾರಣೆ, ನೆಮ್ಮದಿ ಬರುತ್ತೀರಾ ನೀವು. ನಿಮ್ಮ ಪಿತ್ರಾರ್ಜಿತ ಆಸ್ತಿಗೆ ಒಳ್ಳೆಯದು, ಅಣ್ಣ ತಮ್ಮಂದಿರಿಂದ ಸಹಾಯ ಬರುತ್ತೆ. ಸೊ ನಿಮಗೆ ಧೈರ್ಯ ಹೆಚ್ಚುತ್ತೆ. ಕೇತು ಮೂರನೇ ಮನೆಯಲ್ಲಿ ನಿಮಗೆ ಕೆಲಸ ಕಾರ್ಯಗಳಿಂದ ಕೂಡ ಅನುಕೂಲ ಮಾಡಿಕೊಡುತ್ತೆ. ಸೊ ನಿಮಗೆ ಕೇತುವಿಂದ ಮುಕ್ತಿ, ಅಂದರೆ ಕೇತುವಿಂದ ಇಷ್ಟು ದಿವಸ ದುಃಖ ಇರ್ತಾ ಇತ್ತು, ಅದರಿಂದ ಈಗ ಕೇತುವಿಂದ ಬಿಡುಗಡೆ ಆಗಿದೆ. ಆದರೆ ನಮಗೆ ಇಲ್ಲಿ ಜನ್ಮದ ಗುರುಗೆ ಶಾಂತಿ ಅಗತ್ಯ ಇದೆ. ಜನ್ಮ ಗುರುಗೆ ಏನ್ ಥರ ಶಾಂತಿ ಮಾಡ್ತೀರಾ? ಮಂತ್ರ ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿವಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ. ಈ ಮಂತ್ರನ 21 ಬಾರಿ ಹೇಳೋದ್ರಿಂದ, ಕಡಲೆ ದಾನ ಮಾಡೋದ್ರಿಂದ, ಹಳದಿ ವಸ್ತ್ರ ಕೂಡ ದಾನ ಮಾಡೋದ್ರಿಂದ ಗುರು ಸಮಾನರಿಗೆ ಖಂಡಿತ ಮಿಥುನ ರಾಶಿಯವರು ಒಳ್ಳೇದಾಗುತ್ತೆ. ರಾಯರನ್ನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಇಲ್ಲ ರುದ್ರಾಭಿಷೇಕ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸೋಮವಾರ ಸೋಮವಾರ ರುದ್ರಾಭಿಷೇಕ ಮಾಡಿಸೋದ್ರಿಂದನೂ ನಿಮಗೆ ಗುರು ಶಾಂತಿ ಆಗುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಮಿಥುನ ರಾಶಿಗೆ ಸಮಫಲ ಅಂತಲೇ ಹೇಳ್ಬೋದು. ನಿಮಗೆ ಲಾಭ ಕೇತುವಿಂದ ಖಂಡಿತ ಇರೋದ್ರಿಂದ ಗಣೇಶನಿಗೆ ಆರಾಧನೆ ಮಾಡಿ ಲಾಭ ಹೆಚ್ಚಿಗೆ ಮಾಡ್ಕೋಬೋದು. ಹಾಗೆ ಭಾಗ್ಯದಲ್ಲಿ ರಾಹು ಇರೋದ್ರಿಂದ, ಗುರು ದೃಷ್ಟಿ ರಾಹು ಮೇಲೆ ಇರೋದ್ರಿಂದ ಅಂತ ತಲೆ ಕೆಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದ್ರೂ ರಾಹು ಮಂತ್ರ ಅರ್ಧ ಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಮಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನು ಒಂದು 21 ಸಲ ಹೇಳ್ಕೊಳೋದ್ರಿಂದ ದಿನನಿತ್ಯ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡೋದು, ಉದ್ದಿನ ಬೇಳೆ ದಾನ ಕೊಡೋದು, ಇದರಿಂದ ಖಂಡಿತ ರಾಹು ಶಾಂತಿ ಆಗುತ್ತೆ, ತಕ್ಕ ಮಟ್ಟಿಗೆ ಪರಿಹಾರ ಆಗುತ್ತೆ. ಮಿಥುನ ರಾಶಿಯವರಿಗೆ ಒಳ್ಳೆಯದಾಗಲಿ.